ಗೆಲುವಿನ ದಾರಿಯನ್ನೊಂದು ಕಂಡುಕೊಂಡು ಒಮ್ಮೆ ಈ ಮಾರ್ಕೆಟ್ ಅನ್ನುವಂತಹ ಬಿಸಿನೆಸ್ ಅಲ್ಲಿ ಗೆದ್ರೆ, ಒಂದು ಲಯವನ್ನು ಕಂಡುಕೊಂಡ್ರೆ ಇದು ಜಗತ್ತಿನ ಅತ್ಯುತ್ತಮ ಬಿಸಿನೆಸ್ ನನ್ನ ಪ್ರಕಾರ ಹೇಳೋದಾದ್ರೆ. ಯಾಕಂದ್ರೆ ಎಲ್ಲ ಕೆಲಸಗಳು ಗೊತ್ತಿರೋರಿಗೆ ಸುಲಭ, ಉಳಿದವ್ರಿಗೆ ಕಷ್ಟ, ಸಹಜ ಅದು. ಆದ್ರೆ ಸಾಮಾನ್ಯ ಕಷ್ಟಗಳನ್ನ ಎಲ್ಲ ಬಿಸಿನೆಸ್ ಅಲ್ಲಿ ಇರೋದನ್ನ ಗಮನಿಸ್ತಾ ಹೋದ್ರೆ ಮಾರ್ಕೆಟ್ ಅಲ್ಲಿ ಇರುವಷ್ಟು ಅನುಕೂಲತೆ ಎಲ್ಲೂ ಇಲ್ಲ. ಆದ್ರೆ ಮಾರ್ಕೆಟ್ ಅಲ್ಲಿ ತುಂಬಾ ಜನ ಕಳ್ಕೊಳ್ತಾ ಇದಾರಲ್ಲ, ಬೇರೆ ಬಿಸಿನೆಸ್ ಅಲ್ಲಿ ಸಕ್ಸಸ್ ಇದೆ, ಇಲ್ಲಿ ಮಾತ್ರ ಯಾಕೆ ಕಷ್ಟ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಳ್ಕೊಳ್ತಾ ಇರೋದು ಯಾಕೆ ಅಂದ್ರೆ, ಬೇರೆ ಬಿಸ್ನೆಸ್ಗೆ ಗೊತ್ತಿಲ್ಲದೆ ಕೈ ಹಾಕೋದಿಲ್ಲ ಯಾರು, ಬಹುತೇಕರು. ಎಲ್ಲರೂ ಕೈ ಹಾಕಿರ್ತಾರೆ, ಕೈ ಸುಟ್ಕೊಂಡು ಇರ್ತಾರೆ. ಮಾರ್ಕೆಟಿಗೆ ಬಂದವ್ರು ಹೇಗೆ ಸುಟ್ಕೊಂಡಿರ್ತಾರೋ ಹಾಗೆ ಅಲ್ಲೂ ಸುಟ್ಕೊಂಡೇ ಇರ್ತಾರೆ, ಹೊರಗಡೆ ಗೊತ್ತಾಗೋದಿಲ್ಲ. ಎಷ್ಟು ನೈಂಟಿ ಪರ್ಸೆಂಟ್ ಜನ ಸೋಲಿಗೆ ಬ್ಯಾಡ್ ಲಕ್ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಅದು ಬೇರೆ ವಿಚಾರ. ಬಟ್ ಮಾರ್ಕೆಟ್ ಅಲ್ದೇನೆ ಬೇರೆ ಬಿಸ್ನೆಸ್ಗಳಲ್ಲೂ ಗೊತ್ತಿಲ್ದೇನೆ ನಾನು ಇದನ್ನೇನೋ ಮಾಡ್ತೀನಿ ಅಂತ ಬೇರೆ ಫೀಲ್ಡ್ ಇಂದ ಬಂದು ಹೋದವರು ಅಲ್ಲಿಗೆ ಸಕ್ಸಸ್ ಆಗಿರಲ್ಲ, ಫೇಲ್ ಆಗಿರ್ತಾರೆ. ನೀವು ಗಮನಿಸಿ ನೋಡಿ, ನಿಮ್ಮ ಪರಿಚಿತರನ್ನ, ಸಂಬಂಧಿಕರನ್ನ, ಯಾರನ್ನು ಏನೋ ಬಿಸ್ನೆಸ್ ಅಥವಾ ಏನೋ ಉದ್ಯೋಗ ಮಾಡ್ತಾ ಇದ್ದವರು ಮತ್ತೇನೋ ಮಾಡ್ತೀನಿ ಅಂತ ಹೋಗ್ತಾರೆ. ಸಕ್ಸಸ್ ಆದವ್ರು ಎಷ್ಟು ಆಗಿರಲ್ಲ. ಅಲ್ಲಿಯ ಸಕ್ಸಸ್ ರೇಟು ಇಲ್ಲಿ ಮಾರ್ಕೆಟ್ ಅಲ್ಲಿ ಎಷ್ಟೋ ಅಷ್ಟೇನೆ, ಸೋತೆ ಹೋಗಿರ್ತಾರೆ. ಯಾರು ಒಂದು ಫೀಲ್ಡ್ ಅಲ್ಲಿ ನಿಜವಾಗಿ ಅಧ್ಯಯನ ಮಾಡಿ ಅದರ ಸಲುವಾಗಿ ವಿಷಯಗಳನ್ನೆಲ್ಲ ಕಲೆಕ್ಟ್ ಮಾಡಿ ಏನ್ ಬೇಕೋ ಅದು ಪೂರ್ವಭಾವಿ ತಯಾರಿ ಮಾಡಿಕೊಂಡು ಸರಿಯಾಗಿ ಮಾಡೋ ಪ್ರಕಾರ ಬಿಸ್ನೆಸ್ ಪ್ರಾರಂಭ ಮಾಡಿರ್ತಾರೋ ಅವರು ಸಕ್ಸಸ್ ಆಗಿರ್ತಾರೆ. ಅದು ಎಷ್ಟೋ ವರ್ಷದ ನಂತರ, ಅಲ್ಲಿವರೆಗೆ ನಿಧಾನವಾಗಿ ಓಡ್ತಾ ಇರುತ್ತೆ. ಅದರ ಬಿಟ್ಟು ಯಾರೋ ಮಾಡಿದ್ರು ಅಂತ ಅಥವಾ ಇನ್ನೇನೋ ಕಾರಣಕ್ಕೆ ತಿಳುವಳಿಕೆ ಇಲ್ಲದೆ ಬಿಸ್ನೆಸ್ಸಿಗೆ ಹೋದ್ರೆ ಯಾವ ಬಿಸ್ನೆಸ್ ಅಲ್ಲೂ ಯಾರು ಉದ್ಧಾರ ಆದ ದಾಖಲೆಗಳಿಲ್ಲ. ತಿಳುವಳಿಕೆ ಬೇಕೇ ಬೇಕು. ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ಮಾರ್ಕೆಟೇ ಈಸಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಎಕ್ಸಿಟ್ ಈಸಿ ಇದೆ. ಅಂದ್ರೆ ಇನ್ ಕೇಸ್ ಯಾವ್ದೋ ಒಂದು ಟೈಮಲ್ಲಿ ಪ್ರಾಬ್ಲಮ್ ಆಯ್ತು ಅಂದ್ರೆ ಮಾರ್ಕೆಟ್ ಅಲ್ಲಿ ಎಕ್ಸಿಟ್ ಅನ್ನೋದು ಸಿಂಗಲ್ ಕ್ಲಿಕ್ ಅಲ್ಲಿ ಇದೆ. ಈಗ ಟೆನ್ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದಾನೆ ಏನೋ ಬಿಸ್ನೆಸ್ಗೆ ಅಂದ್ರೆ ಬೇರೆ ಬಿಸ್ನೆಸ್ಗಳಲ್ಲಿ ಹೊರಗಡೆ ಹೋಗ್ತೀನಿ ಸರಿ, ಫೋರ್ ಲ್ಯಾಕ್ಸ್ ಲಾಸ್ ಆಗೋಯ್ತು ಫೋರ್ಟಿ ಪರ್ಸೆಂಟ್, ಆ ಉಳಿದಿರೋ ಸಿಕ್ಸ್ ಲ್ಯಾಕ್ಸ್ ಅನ್ನು ತಗೊಂಡು ಹೊರಗಡೆ ಹೋಗ್ತೀನಿ ಬಿಡ್ರೋ ಅಂದ್ರು ಬಿಡೋ ಹಾಗಿಲ್ಲ ಅಲ್ಲಿಂದ. ಯಾಕಂದ್ರೆ ಅಲ್ಲಿ ಕಮಿಟ್ಮೆಂಟ್ಗಳು, ಇನ್ನೇನೇನೋ ಡೀಲಿಂಗು, ಹೊಂದಾಣಿಕೆಗಳು ಏನೇನೋ ಇದ್ದಿರುತ್ತೆ. ಅದನ್ನೆಲ್ಲ ಬಿಟ್ಟು ಸುಲಭಕ್ಕೆ ಎದ್ದು ಬರೋಕ್ಕಾಗಲ್ಲ. ಬಟ್ ಮಾರ್ಕೆಟ್ ತುಂಬಾ ಈಸಿ, ಸಿಂಗಲ್ ಕ್ಲಿಕ್, ಓಕೆ ನನಗೀಗ ಸಾಕು, ನನಗೆ ನಂತರ ಬೇಕಾದ್ರೆ ಬಂದು ನೋಡೋಣ, ಸಮ್ ಏನೋ ಪ್ರಾಬ್ಲಮ್ ಇದೆ, ಈಗ ಫೋರ್ಟಿ ಪರ್ಸೆಂಟೇ ಲಾಸ್ ಇದೆ, ಓಕೆ, ಅಷ್ಟಾದ್ರೂ ಎಕ್ಸಿಟ್ ಈಸಿ.
ಬಟ್ ಬೇರೆ ಬಿಸ್ನೆಸ್ ಅಲ್ಲಿ ಖಂಡಿತ ಹೊರಗಡೆ ಬರೋಕ್ಕಾಗಲ್ಲ, ಪೂರ್ತಿ ಮುಳುಗಿಸ್ಬಿಡುತ್ತೆ. ಹಾಗಾಗಿ ಮಾರ್ಕೆಟ್ ಅಲ್ಲೂ ಜನ ಸೋಲ್ತಾ ಇರೋದಕ್ಕೆ ಕಾರಣ ಬೇರೆ ಯಾವ್ದಲ್ಲ, ಅಜ್ಞಾನ ಅಷ್ಟೇ ಇರೋದು. ಆಸೆ, ಗಡಿಬಿಡಿ ಇದು ಎಲ್ಲ ಬಿಸ್ನೆಸ್ ಅಲ್ಲೂ ಇರುತ್ತೆ. ಮಾರ್ಕೆಟ್ ಅಲ್ಲಿ ಅದನ್ನ ಮಾಡಬೇಡಿ ಅನ್ನೋದನ್ನೇ ಮೊದಲನೇದಾಗಿ ಹೇಳ್ತೀನಿ. ಬಟ್ ಅದು ಮಾರ್ಕೆಟಿಗೆ ಒಂದೇ ಅಪ್ಲಿಕಬಲ್ ಅಲ್ಲ, ಯಾವುದೇ ಬಿಸ್ನೆಸ್ ಹೋದವ್ರಿಗೂ ಅದೊಂದು ಇರುತ್ತೆ, ಬೇಗ ಮಾಡ್ಬೇಕು ಬೇಗ ಮಾಡ್ಬೇಕು ಅಂತ. ಹಾಗೆ ದೊಡ್ಡದು ಲಾಭ ಮಾಡ್ಬೇಕು ಅಂತ ಖಂಡಿತವಾಗ್ಲೂ ಇರುತ್ತೆ ಎಲ್ಲ ಬಿಸ್ನೆಸ್ನವರಿಗೂ, ಇಲ್ಲೊಂದೇ ಅಲ್ಲ. ಅದು ಆಗತ್ತೋ ಬಿಡುತ್ತೋ ಸೆಕೆಂಡರಿ. ಇಲ್ಲಿ ಸುಲಭ ಅಂತ ಅನಿಸ್ಬಿಡುತ್ತೆ ಅಷ್ಟೇ, ಬೇರೆ ಕಡೆ ಸುಲಭ ಆಗಲ್ಲ ಅಂತ ಗೊತ್ತು. ಈಗ ಯಾವ್ದೋ ಒಂದು ಬಿಸ್ನೆಸ್ ಮಾಡ್ತಾ ಇರೋನಿಗೆ, ಈಗ ಒಂದು ಹೋಟೆಲ್ ಮಾಡಿದಾನೆ, ಅವನಿಗೆ ವರ್ಷಕ್ಕೊಂದು ಹತ್ತು ಲಕ್ಷ ಲಾಭ ಬರ್ತಿದೆ, ಒಂದ್ ಕೋಟಿ ಲಾಭ ಮಾಡ್ಬಿಡ್ಬೇಕು ಅಂತ ಅವಂಗ ಅನಿಸಿದ್ರು ಅದು ಆಗೋಲ್ಲ ಅಂತ ಅವನಿಗೆ ಗೊತ್ತು. ಯಾಕಂದ್ರೆ ಒಂದು ಅವನಲ್ಲಿ ಎಕ್ಸ್ಪರ್ಟ್ ಇದ್ದಾನೆ, ಎರಡನೇದು ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಹೆಚ್ಚು ಜನ ಬೇಕು, ಎಲ್ಲವೂ ವ್ಯವಸ್ಥೆ ಜಾಸ್ತಿ ಬೇಕು, ದೊಡ್ಡದು ಮಾಡ್ಬೇಕು. ಅದು ದೊಡ್ಡದು ಮಾಡಿದ್ರೆ ಅಷ್ಟು ತಕ್ಕ ತಕ್ಕಂತೆ ಜನರು ಬರ್ಬೇಕು. ಇದೆಲ್ಲ ಗೊತ್ತಾದಾಗ ಅವನಿಗೆ ಒಂದು ಈಗ ಹತ್ತು ಲಕ್ಷ ಮಾಡ್ತಾ ಇದ್ದವನು ಒಂದ್ ಕೋಟಿ ಅಷ್ಟು ಸುಲಭಕ್ಕೆ ಆಗ್ಬಿಡಲ್ಲ ಅಂತ ಅವನಿಗೆ ಗೊತ್ತಿರುತ್ತೆ. ಆದ್ರೂ ಆಸೆ ಅಂತೂ ಇರುತ್ತೆ. ಇಲ್ಲಿ ಹಾಗಲ್ಲ, ಗೊತ್ತೇ ಇರೋಲ್ಲ, ಅಷ್ಟು ಮಾಡೋಕ್ ಆಗಲ್ಲ ಒಂದೇ ತರ ಅಂತ ಆಸೆ ಇದ್ದೇ ಇರುತ್ತೆ. ಅಲ್ಲಿ ಎಲ್ಲ ತರನೇ ಎಲ್ಲ ಎಲ್ಲ ಕಡೆ ಇರೋ ತರನೇ ಆಸೆ ಇದ್ದೇ ಇರುತ್ತೆ, ಬಟ್ ಮಾಡೋಕ್ಕಾಗಲ್ಲ ಅನ್ನೋದು ಗೊತ್ತಿರಲ್ಲ. ಅವಾಗ ಏನ್ ಮಾಡ್ತಾರೆ, ಆಗದೆ ಇರೋದನ್ನ, ಲಾಜಿಕ್ ಇಲ್ಲದೆ ಇರೋದನ್ನ, ಸಾಧ್ಯ ಇಲ್ಲದೆ ಇರೋ ಆ ಟಾರ್ಗೆಟ್ ಅನ್ನ ಸಾಧಿಸೋಕೆ ಹೊರಡ್ತಾರೆ. ಅವಾಗ ಏನಾಗುತ್ತೆ, ಮೊದಲು ಜ್ಞಾನ ಇಲ್ಲ, ಮೊದಲನೇದಾಗಿ ಜ್ಞಾನ ಇಲ್ಲ, ಮೇಲಿಂದ ಅದಕ್ಕೆ ಬೇಕಾಗಿರೋ ವ್ಯವಸ್ಥೆಗಳಿಲ್ಲ, ಪೂರ್ವಭಾವಿ ತಯಾರಿಗಳಿಲ್ಲ, ಗಡಿಬಿಡಿ ಒಂದೇ ಇದೆ. ಆಗ ಸೋಲಾಗತ್ತೆ. ಹಾಗಾಗಿ ಬಿಸ್ನೆಸ್ ಅಂತ ಮಾರ್ಕೆಟ್ ಅನ್ನ ಕನ್ಸಿಡರ್ ಮಾಡಿದ್ರೆ ಇಲ್ಲಿಯ ಸಕ್ಸಸ್ ರೇಟ್ ಹೊರಗಡೆಗಿಂತ, ಅಂದ್ರೆ ಬೇರೆ ಬಿಸ್ನೆಸ್ ಗಿಂತ ಕಡಿಮೆ ಇದೆ. ಕಾರಣ ಏನಂದ್ರೆ ಇದು ತುಂಬಾ ಚಂದ ಕಾಣುತ್ತೆ, ತುಂಬಾ ಸುಲಭ ಅಂತ ಅನಿಸುತ್ತೆ ಹೊರಗಡೆಯಿಂದ. ಅದನ್ನು ಹೊರತುಪಡಿಸಿದ್ರೆ ಉಳಿದಿರೋ ಬಿಸ್ನೆಸ್ ಅಲ್ಲೂ ಸಕ್ಸಸ್ ರೇಟ್ ಅಷ್ಟೇ ಇದೆ. ನೀವು ಸ್ಟಾರ್ಟ್ಅಪ್ಗಳ ಬಗ್ಗೆ ಒಂದು ಡೇಟಾ ಇತ್ತು, ಅದನ್ನು ಗಮನಿಸಿರ್ಬೋದು. ಸ್ಟಾರ್ಟ್ ಆಗಿರೋ ಹೊಸ ಬಿಸ್ನೆಸ್ಗಳಲ್ಲಿ ನೈಂಟಿ ಪರ್ಸೆಂಟ್ ಮುಳುಗೋಗುತ್ತೆ ಅನ್ನೋದು ಇದೆ ನಂಬರ್. ನೈಂಟಿ ಪರ್ಸೆಂಟ್ ಇದು ಲೆಕ್ಕಕ್ಕೆ ಸಿಕ್ಕಿರೋದು. ಇನ್ನೆಷ್ಟೋ ಜನ ಅವರಷ್ಟಕ್ಕೆ ಅವ್ರು ಪ್ರಾರಂಭ ಮಾಡಿರ್ತಾರೆ, ಮುಚ್ಚಿ ಹೋಗಿರುತ್ತೆ, ಗೊತ್ತು ಸಹ ಆಗಿರೋಲ್ಲ ಹೊರಗಡೆಗೆ. ಯಾಕಂದ್ರೆ ಈಗ ಲೋನ್ ಮಾಡಿಯೋ ಏನೋ ಮಾಡಿದ್ರೆ ಒಂದು ಅಧಿಕ ಇದಕ್ಕೆ ಅಧಿಕೃತವಾಗಿ ಸಿಗುತ್ತೆ ಲೆಕ್ಕ, ಇದೊಂದು ಬಿಸ್ನೆಸ್ ಆಗಿತ್ತು ಅಂತ, ಅಥವಾ ರಿಜಿಸ್ಟರ್ ಮಾಡಿದ್ದಾರೆ ಕಂಪ್ನಿನ. ಎಷ್ಟೋ ಜನ ಹಾಗಲ್ಲ, ಸುಮ್ಮನೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿರ್ತಾರೆ, ಅದು ಒಂದು ಸ್ಟಾರ್ಟಪ್ಪೇ, ಬಟ್ ಇನ್ನೂ ಅದು ರಿಜಿಸ್ಟರ್ ಆಗಿಯೋ ಅಥವಾ ಲೋನ್ ಮಾಡಿಯೋ ಮಾಡಿರಲ್ಲ, ಯಾವ ಜನರ ಹತ್ರ ದುಡ್ಡು ತಗೊಂಡು ಏನೋ ಮಾಡಿರ್ತಾರೆ, ಮುಚ್ಚೋಗಿರುತ್ತೆ. ಅದನ್ನು ಕನ್ಸಿಡರ್ ಮಾಡಿದ್ರೆ ಆ ತರದ ಬಿಸ್ನೆಸ್ ಅನ್ನ ಹೆಚ್ಚು ಕಡಿಮೆ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗಿರೋ ಪ್ರಮಾಣ ಒಂದೋ ಎರಡೋ ಪರ್ಸೆಂಟ್ ಮಾತ್ರ ಇರುತ್ತೆ. ಮಾರ್ಕೆಟ್ ಅಲ್ಲಿ ಎಷ್ಟಿದೆ? ಇಲ್ಲೂ ಅಷ್ಟೇ ಇದೆ. ಅಂದ್ರೆ ಬಿಸ್ನೆಸ್ ಎಲ್ಲವೂ ಒಂದೇ, ನಾವು ಯಾವ ತರ ಕಲಿತೀವಿ, ನಮಗೆ ಸಿಕ್ಕಿರೋ ಗೈಡೆನ್ಸ್ ಯಾವ ತರ ಇದೆ ಅನ್ನೋದ್ರ ಮೇಲೆ, ಹಾಗೆ ನಮ್ಮ ತೀರ್ಮಾನಗಳು ಹೇಗಿರುತ್ತೆ ಅನ್ನೋದ್ರ ಮೇಲೆ ಸಕ್ಸಸ್ ನಿಂತಿರುತ್ತೆ. ಹಾಗಾಗಿ ಮಾರ್ಕೆಟ್ ಕಷ್ಟ ಅಲ್ಲ, ಎಲ್ಲದಕ್ಕಿಂತ ಸುಲಭ ಇದು. ಈಗ ನೋಡಿ, ಕೇಳ್ತಾ ಇದ್ರು ನನಗೆ ಮೊನ್ನೆ ಯಾರೋ, ಈಗ ಮನೆ ಮನೆ ಆಯ್ತಲ್ಲ, ಮನೆ ಕಟ್ಕೊಂಡು ಈಗ ಮತ್ತೆ ಏನ್ ಮಾಡ್ತೀಯ, ಬೇರೆ ಕೆಲಸ ಅಂತ ಏನಿಲ್ಲ. ಏನೂ ಇಲ್ಲ, ದಿನಕ್ಕೆ ಕೆಲಸ ಅಂತ ಇರೋದೇ ಒಂದ್ ಒಂದ್ ಗಂಟೆನೋ ಎರಡು ಗಂಟೆನೋ, ಉಳಿದಿರೋ ಟೈಮಲ್ಲಿ ಗಾರ್ಡನ್ ಮಾಡೋದು.
ಇನ್ನೇನಿದೆ? ಏನಿಲ್ಲ. ಆಗ ನಾವು ಇನ್ನೇನೇನೋ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಇದು ಕೊಟ್ಟಿರೋ ಯಾವ್ದ್ರಿಂದ ಸಿಕ್ಕಿರೋ ಅನುಕೂಲತೆ ಇದು? ಮಾರ್ಕೆಟ್. ಅದಕ್ಕೆ ಹೇಳಿದ್ದು ನಾನು, ಒಮ್ಮೆ ಗೆಲುವಿನ ದಾರಿಯನ್ನ, ಟ್ರ್ಯಾಕ್ ಅನ್ನ ಪಡ್ಕೊಂಡ್ರೆ ಇದು ಜಗತ್ತಿನ ಅತ್ಯುತ್ತಮ ಬಿಸ್ನೆಸ್, ತುಂಬಾ ಒಳ್ಳೆ ಬಿಸ್ನೆಸ್.